ಸುಖವನ್ನೇ ನೀಡೆಂದು ಎಂದು ಬೇಡೆನು ನಾನು ರಾಗವೇಂದ್ರ ಸುಖವನ್ನೇ ನೀಡೆಂದು ಎಂದು ಬೇಡೆನು ನಾನು ರಾಗವೇಂದ್ರ ಮುನ್ನ ಮಾಡಿದ ಪಾಪ ಯಾರಾ ತಾತನ ಗಂಟು ಮುನ್ನ ಮಾಡಿದ ಪಾಪ ಯಾರಾತಾತನ ಗಂಟು ನೀನೇ ಹೇಳು ರಾಘವೇಂದ್ರ ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ ರಾಘವೇಂದ್ರ ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾ बालिदरे साकु राघवेंद्र हालल्ला दरु हाकु नीरल्ला दरु हाकु राघव